ಇಲ್ಲಿನ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿ ಒಕ್ಕೂಟ ಮುಕ್ತಾಯ ಹಾಗೂ ನೂತನ ಆಡಳಿತ ಮಂಡಳಿಯ ಸತ್ಕಾರ ಸಮಾರಂಭವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ಉದ್ಘಾಟಿಸಿದರು. ನೆರೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕಷ್ಟಪಟ್ಟು ಕಲಿಯುವ ಬದಲು ಇಷ್ಟಪಟ್ಟು ಕಲಿತರೆ ನಿಮ್ಮ ಬಾಳು ಬಂಗಾರವಾಗುತ್ತದೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಉಪನ್ಯಾಸಕ ಶಿವಾನಂದ ಮುಚಗಂಡಿ ಆಗಮಿಸಿ ಮಾತನಾಡಿದರು. ಇದೇ ಸಮಯದಲ್ಲಿ ನೂತನ ಆಡಳಿತ ಮಂಡಳಿಯ ಸದಸ್ಯರಾದ ನೀಲಕಂಠ ಶಾವಿ, ಮಲ್ಲಿಕಾರ್ಜುನ್ ಅಗ್ನಿ, ವಿದ್ಯಾಧರ್ ಗೋಟೂರ್, ಸುರೇಶ್ ಜಂಗ್ಲಿ, ಮಲ್ಲೇಶ್ ಮುದ್ಗಲ್, ಅಮೃತ್ ಬಿಜ್ಜಳ್, ಮೌಲಪ್ಪ ಬಂಡಿವಡ್ಡರ್, ರಿಯಾಜ್ ಮಕಂದಾರ್, ಶಬೀರ್ ಬಾಗ್ವಾನ್, ಅಬ್ಬು ಹಳ್ಳಿ, ಮುನ್ನಾ ಚವ್ಹಾಣ್, ಶಂಕರ್ ತೋಟದ್, ರಂಗಪ್ಪ ಸುರ್ಪುರ್, ವೀರೇಶ್ ನಾಲ್ವಾಡ್, ಮಲ್ಲು ಮಡಿವಾಳರ್, ಮಹಂತೇಶ್ ತಿಮ್ಮಾಪುರ್, ತುಕಾರಾಂ ಭಜಂತ್ರಿ, ಹೊನ್ನಪ್ಪ ಕುಂಬಾರ್ ಇವರನ್ನು ಸತ್ಕರಿಸಿ ಗೌರವಿಸಲಾಯಿತು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
ಬಹುತೇಕ ನಾನು ಬಹಳ ತಡವಾಗಿ ಬಂದೆ. ನಾನು 11 ಗಂಟೆಗೆ ಬರಬೇಕಾಗಿತ್ತು. ನಮ್ಮ ಹುಡುಗರು ಹುರುಪು ಹುಮ್ಮಸ್ಸನ್ನ ಕಳ್ಕೊಂಡಿರ್ತಾರ, ಯಾರೂ ಧ್ವನಿನೇ ಬರೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇನ್ನೂ ಕೂಡ ನಿಮ್ಮಲ್ಲಿ ಆ ಹುರುಪು ಹುಮ್ಮಸ್ಸು ಕಡಿಮೆ ಆಗಿಲ್ಲ ಅನ್ನೋದನ್ನ ತಾವು ಬಂದು ತೋರಿಸಿದ್ರು. ಇದ ಯುವಶಕ್ತಿ ಅನ್ನೋದು. ಯುವಶಕ್ತಿ ಏನಿರುತ್ತಂದ್ರೆ ಆ ಹುರುಪು ಹುಮ್ಮಸ್ಸು ಎಲ್ಲಿರುತ್ತೆ ಅಲ್ಲಿ ಯುವಶಕ್ತಿ ಅನ್ನೋದಿರುತ್ತೆ. ಆ ಒಂದು ಯುವಶಕ್ತಿ ನಿಮ್ಮ ಎಲ್ಲರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಐತಿ ಅಂತೇಳಿ ನಾನು ಭಾವಿಸಿ ಇವತ್ತೇನು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಒಂದು ಬೀಳ್ಕೊಡುವ ಸಮಾರಂಭ. ಬಹುತೇಕ ಜೀವನದಲ್ಲಿ ಬಹಳಷ್ಟು ಹಂತಗಳು ಬರ್ತಾವೆ. ಅದರಲ್ಲಿ ಪ್ರಾಥಮಿಕ ಹಂತ, ಪ್ರೌಢ ಹಂತ ಮತ್ತು ಪದವಿ ಪೂರ್ವ ಹಂತ ಮತ್ತು ಪ್ರಥಮ ದರ್ಜೆ ಹಂತ. ಅಂದ್ರೆ ಬೇರೆ ಬೇರೆ ವ್ಯಾಸಂಗಕ್ಕಾಗಿ ಬೇರೆ ಬೇರೆ ಒಂದು ಇದನ್ನು ಆಯ್ಕೆ ಮಾಡಿಕೊಂಡು ತಾವು ವಿದ್ಯಾಭ್ಯಾಸವನ್ನು ಮಾಡೋದಕ್ಕಾಗಿ. ಬಹುತೇಕ ಈಗ ದ್ವಿತೀಯ ಪಿಯುಸಿ ಏನು ಮುಗಿಸಿದಂಥ ವಿದ್ಯಾರ್ಥಿಗಳು ಇವತ್ತು ಇಲ್ಲಿಂದ ತಾವು ಬೀಳ್ಕೊಡು ಇವತ್ತು ಇಲ್ಲಿಂದ ತಮ್ಮ ಹೆಚ್ಚಿನ ವ್ಯಾಸಂಗಕ್ಕಾಗಿ ಪ್ರಥಮ ದರ್ಜೆಯ ಇರ್ಬೋದು, ಬೇರೆ ಬೇರೆ ಕೋರ್ಸ್ಗಳನ್ನ ವಿದ್ಯಾಭ್ಯಾಸವನ್ನ ಪಡೆಯೋದಕ್ಕಾಗಿ ತಾವು ಹೋಗುವಂತ ವಿದ್ಯಾರ್ಥಿಗಳು, ಅವರಿಗೆ ನಾನೆಲ್ಲರಿಗೂ ಈ ವೇದಿಕೆ ಪರವಾಗಿ, ನಮ್ಮ ಸಿಬಿಸಿ ಸಮಿತಿಯ ಪರವಾಗಿ ತಮಗೆಲ್ಲರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತೇನೆ, ಅಭಿನಂದನೆಯನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಿದ್ಯಾರ್ಥಿಗಳು ಇವತ್ತು ಪಾದಾರ್ಪಣೆ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಇದ್ದಂಥ ವಿದ್ಯಾರ್ಥಿಗಳು ಇವತ್ತೇನು ತಾವೆಲ್ಲ ಬಹುತೇಕ ಈ ಹೊಸದಾಗಿ ರಚನೆ ಮಾಡಿದಂತಹ ಒಂದು ಸಿಬಿಸಿ ಸಮಿತಿ ಬಹುತೇಕ ನಮ್ಮ ಪ್ರಾಧ್ಯಾಪಕರು ನಿಮ್ಮ ಉಪಾಧ್ಯಕ್ಷರಾಗಿದ್ದಾರೆ, ಶಿವಾನಂದ ಮುಚ್ಕಂಡಿ ಅವರು. ಅವರು ಪ್ರಾಧ್ಯಾಪಕರಾಗಿ ನಿವೃತ್ತಿ ಹೊಂದಿ ಇವತ್ತು ನಿಮ್ಮ ಶಾಲೆಯ ಒಂದು ಸಿಬಿಸಿ ಉಪಾಧ್ಯಕ್ಷರು ಆಗಿದ್ದು ನಿಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ನಾನು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಬಹಳ ಅನುಭವಿ ಜೀವಿಗಳು ಅವರು ಕೂಡ ವಿದ್ಯಾರ್ಥಿ ಜೀವನವನ್ನು ಮುಗಿಸಿ ಪ್ರಾಧ್ಯಾಪಕರಾಗಿ ಸುಮಾರು 60 ವರ್ಷ ಅವರು ಸೇವೆಯನ್ನು ಸಲ್ಲಿಸಿ, ಒಬ್ಬರು ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ಇವತ್ತು ನಿಮ್ಮ ಕಾಲೇಜಿಗೆ ಇವತ್ತು ಉಪಾಧ್ಯಕ್ಷರಾಗಿ ಬಂದಿದ್ದಾರೆ. ಅವರು ಬಹುತೇಕ ಎಲ್ಲ ಸಲಹೆಗಳನ್ನ, ಯಾಕಂದ್ರೆ ವಿದ್ಯಾರ್ಥಿಗಳನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದಾರೆ. ಅದು ಪ್ರಥಮ ದರ್ಜೆ ಕಾಲೇಜಿನ ಒಬ್ಬ ಪ್ರಾಧ್ಯಾಪಕರಾಗಿ ಇವತ್ತು ಅವರು ಸಾಕಷ್ಟು ತಮಗೆ ವಿಷಯಗಳ ಬಗ್ಗೆ ಏನು ಯಾವ ರೀತಿ ವಿದ್ಯಾರ್ಥಿ ಜೀವನವನ್ನ ನಡೆಸಿಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅನೇಕ ಮಾರ್ಗದರ್ಶನವನ್ನ ನೀಡ್ತಾರೆ. ಅದಕ್ಕೆ ನಮ್ಮ SN ಗಡದವರು ಹೇಳ್ತಾ ಇದ್ರು, ಇವತ್ತು ಎಂಥ ಸಿಬಿಸಿ ಸಮಿತಿ ಸಿಕ್ಕಿದೆ ಅಂದ್ರೆ ಅತ್ಯಂತ ಅನುಭವವುಳ್ಳುವ ಮತ್ತು ಇವತ್ತು ಎಲ್ಲ ರೀತಿ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಇರುವಂತಹ ಒಂದು ಸಿವಿ ಸಮಿತಿಯನ್ನು ನಾನು ಇವತ್ತು ರಚಿಸಿ ಇವತ್ತು ಕೊಟ್ಟಿದ್ದೇನೆ ಅನ್ನೋ ಮಾತನ್ನ ಬಹಳ ಸಂತೋಷದಿಂದ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ವಿದ್ಯಾರ್ಥಿ ಜೀವನ ಅಂದರೆ ಬಹಳ ಮುಖ್ಯವಾದ ಜೀವನ. ಆ ವಿದ್ಯಾರ್ಥಿ ಜೀವನದಲ್ಲಿ ತಾವೆಲ್ಲ ಇವತ್ತು ಬಹಳ ಎರಡು ಹಂತವನ್ನು ಮುಗಿಸಿ ಮೂರನೇ ಹಂತಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀರಿ. ಈಗ ನಾಲ್ಕನೇ ಹಂತಕ್ಕೆ ಪಾದಾರ್ಪಣೆ ಮಾಡೋದಕ್ಕೆ ಕೆಲವಷ್ಟು ಜನ ಹೊರಟಿದ್ದೀರಿ. ಅವ್ರಿಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ, ಇವತ್ತು ಇಲ್ಲಿ ಅನೇಕ ತೊಂದರೆಗಳಿದ್ದಾವೆ. ಬಹುತೇಕ ನಾನು ಕಳೆದ ಬಾರಿ ಕೂಡ ಶಾಸಕನಾದಂಥ ಸಂದರ್ಭದಲ್ಲಿ ಇಲ್ಲಿ ಕೊಠಡಿಗಳ ಕೊರತೆ ಇತ್ತು. ಬಹುತೇಕ ಕೊಠಡಿಗಳನ್ನ ಕೆಲವಷ್ಟು ನಾವು ರಚನೆ ಮಾಡಿ ಈ ಒಂದು ಏನೋ ಒಂದು ಆವರಣಕ್ಕೆ ನಾವು ಕಂಪೌಂಡ್ ಅನ್ನು ರಚಿಸಬೇಕು. ಇಲ್ಲಿ ಎಲ್ಲ ರೀತಿ ಸೌಕರ್ಯಗಳು ತಮಗೆ ಸಿಗಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳು ಕ್ರೀಡಾಂಗಣ ಬೇಕು, ಇವತ್ತು ತಮಗೆ ಎಲ್ಲ ರೀತಿ ಸೌಕರ್ಯ, ಸರಿಯಾದ ಕೊಠಡಿಗಳು ಬೇಕು. ಇಲ್ಲಿ ಎಲ್ಲ ರೀತಿ ಸೌಕರ್ಯಗಳನ್ನು ಒದಗಿಸಿ ಕೊಡಕ್ಕೆ ನಾವು ಸಿದ್ಧ ಇದ್ದೇವೆ. ತಾವು ಯಾರೂ ಭಯಭೀತರಾಗಬಾರ್ದು. ಯಾಕಂದ್ರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಅಂದ ತಕ್ಷಣ ಏನು ಸಿಗೋದಿಲ್ಲ ಅನ್ನೋ ಭಾವನೆ ಕೆಲವಷ್ಟು ಜನರದ್ದು. ಆದರೆ ಸರ್ಕಾರಿಯ ಪದವಿ ಪೂರ್ವ ಕಾಲೇಜಿನಲ್ಲಿ ಕೂಡ ಎಲ್ಲ ಸೌಕರ್ಯಗಳನ್ನು ಒದಗಿಸಿಕೊಡೋದಕ್ಕೆ ಇವತ್ತು ನಮ್ಮ ಸರ್ಕಾರ ನಿಮ್ಮ ಜೊತೆಗೆ ಸಿದ್ಧಿದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಭರವಸೆಯನ್ನು ಕೊಡ್ತೇನೆ. ಪ್ರಾಥಮಿಕ ಹಂತದಿಂದ ಹಿಡಿದು ಪ್ರಥಮದ ದರ್ಜೆವರೆಗೂ ನಾವು ಎಲ್ಲ ಸೌಕರ್ಯಗಳನ್ನು ಒದಗಿಸಿದ್ವಿ. ಮುಂದೂ ಕೂಡ ಇವತ್ತು ಒದಗಿಸುವಂತ ನಿಟ್ಟಿನಲ್ಲಿ ನಾವೆಲ್ಲ ತಯಾರಿದ್ದೇವೆ. ತಾವು ಯಾರೂ ಭಯಭೀತರಾಗಬಾರ್ದು. ಇನ್ನು ಹೆಚ್ಚಿನ ವಿದ್ಯಾರ್ಥಿಗಳು ನಮ್ಮ ಸರ್ಕಾರಿಯ ಪದವಿ ಪೂರ್ವ ಕಾಲೇಜಿಗೆ ಇವತ್ತು ತಾವು ಆಹ್ವಾನವನ್ನು ಕೊಡ್ರಿ, ಅವರು ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡಲಿ. ತಮಗೆ ಯಾವುದೇ ಕೊರತೆ ಆಗದಂಗೆ ನೋಡುವಂತ ಜವಾಬ್ದಾರಿಯನ್ನ ನಾವು ಹೊರ್ತೇವೆ. ಮತ್ತು ವಿಶೇಷವಾಗಿ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಬಹುತೇಕ ಇಲ್ಲಿ ವಿದ್ಯಾರ್ಥಿಗಳನ್ನ ಮತ್ತು ವಿದ್ಯಾರ್ಥಿನಿಯರನ್ನು ನೋಡಿದ್ರೆ ನಮ್ಮ ವಿದ್ಯಾರ್ಥಿನಿಯರು ಬಹಳ ಸುಂದರವಾಗಿ ಅವರು ತಯಾರಾಗಿ ಬಂದ ಸೀರೆ ಪಾರಿ ಉಟ್ಕೊಂಡು. ಇರ್ಲಿ ಇರ್ಲಿ, ಹೆಣ್ಮಕ್ಳಿಗೆ ಹೊಗಳಬೇಕು, ನಿಮ್ಗೆ ಗೊತ್ತಿಲ್ಲ, ನೀವು ಹಾಗೆಲ್ಲ ಅನ್ಬಾರ್ದು ಹೆಣ್ಮಕ್ಳಿಗೆ. ಅವರು ಇವತ್ತು ಈ ಒಂದು, ಯಾಕಂದ್ರೆ ಇವತ್ತು ಕೆಲವಷ್ಟು ಜನ ಇಲ್ಲಿ ಬೀಳ್ಕೊಟ್ಕೊಂಡು ಇಲ್ಲಿಂದ ಬೇರೆ ಹೆಚ್ಚಿನ ವ್ಯಾಸಂಗಕ್ಕಾಗಿ ಇಲ್ಲಿಂದ ತೆರಳ್ತಾ ಇದ್ದಾರೆ, ಅವರು ಕೂಡ ಇದ್ದಾರೆ. ಇನ್ನೇನು ಮುಂದೆ ಬರೆದು ಇವತ್ತು ಈಗಾಗಲೇ ನಮ್ಮ ಗಡ್ಡದವರು ಹೇಳಿದ್ರು, ಇಲ್ಲಿ ಒಂದು ಕ್ರೀಡಾಂಗಣವನ್ನು ಈಗಾಗಲೇ ನಾನು 2017ರಲ್ಲೇ ಮಂಜೂರಾತಿಯನ್ನು ಮಾಡಿದ್ದೆ. ಬಹುತೇಕ ಆ ಕ್ರೀಡಾಂಗಣಕ್ಕೆ ಈಗಾಗಲೇ ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಬರುವ ವರ್ಷಗಳಲ್ಲಿ ಒಂದು ಸುಂದರ ಕ್ರೀಡಾಂಗಣವನ್ನು ನಿಮಗಾಗಿ, ವಿದ್ಯಾರ್ಥಿಗಳಿಗಾಗಿ ನಾನು ರಚಿಸ್ತಾ ಇದ್ದೀನಿ. ಸುಮಾರು ಒಂದು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಂದರ ಕ್ರೀಡಾಂಗಣವನ್ನು ಈಗಾಗಲೇ 2 ಕೋಟಿ ರೂಪಾಯಿ ಮಂಜೂರಾತಿ ಆಗಿದೆ. ಆ ಕ್ರೀಡಾಂಗಣವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಸುರಕ್ಷಿತವಾಗಿ ಕಾಂಪೌಂಡ್ ಇರ್ಬೋದು, ಮತ್ತು ನಮ್ಮ ಮುಚ್ಕಂಡಿ ಗುರುಗಳು ಹೇಳಿದ್ರು ಒಂದು ಹೈಮಾಸ್ಟ್ ಲೈಟ್ ಹಾಕಿಸ್ಬೇಕು ಇಲ್ಲಿ, ರಾತ್ರಿ ಇಲ್ಲಿ ಇದು ಕೆಲವಷ್ಟು ದುಷ್ಟ ಚಟುವಟಿಕೆಗಳು ನಡೀತಾವ ಅನ್ನೋ ಗಮನವನ್ನ ನಮ್ಮ ಎಲ್ಲ ಪ್ರಾಚಾರ್ಯರು ಮತ್ತು ನಮ್ಮ ಮುಖ್ಯ ಗುರುಗಳು ಗಮನಕ್ಕೆ ತಂದಿದ್ದಾರೆ. ಈಗಾಗಲೇ ಹೈಮಾಸ್ಕ್ ಕೂಡ ಸ್ಯಾಂಕ್ಷನ್ ಆಗಿದೆ. ಕೆಲವೇ ಕೆಲವು ದಿನಗಳಲ್ಲಿ ಹೈಮಾಸ್ಕ್ ಅನ್ನು ಕೂಡ ಇಲ್ಲಿ ಹಾಕುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳಿ, ನಾನು ಒಟ್ಟಾರೆ ನಿಮ್ಮ ವಿದ್ಯಾರ್ಥಿಗಳು, ಯಾಕಂದ್ರೆ ನಾನು ಕೂಡ ನಿಮ್ಮ ಜೀವನವನ್ನು ಮುಗಿಸಿ ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಬಹುತೇಕ ನೀವು ಭಾರತ ಪ್ರಜೆಗಳಾಗಿ, ಯಾಕಂದ್ರೆ ಇವತ್ತು ನಾವೆಲ್ಲರೂ ಭಾರತೀಯರು, ಭಾರತೀಯ ಸಿದ್ಧಾಂತವನ್ನ, ಭಾರತದ ತತ್ವ ಪರಂಪರೆಯನ್ನು ಒಪ್ಪಿ ನಡೆಯುವಂತವರಾಗಬೇಕು. ಯಾಕಂದ್ರೆ ನಮ್ಮ ರಾಷ್ಟ್ರ ಅತ್ಯಂತ ಸುಂದರವಾದ ರಾಷ್ಟ್ರ. ಇವತ್ತು ಈ ರಾಷ್ಟ್ರಕ್ಕೆ ಒಂದು ಸುಂದರವಾದ ನಮಗೆ ಸಂವಿಧಾನವನ್ನು ನೀಡಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯುತ್ತಾ, ಅವರು ಕೊಟ್ಟಿರುವಂತಹ ಸಂವಿಧಾನ ಪ್ರಜಾಪ್ರಭುತ್ವ, ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ, ಜಾತ್ಯತೀತ ರಾಷ್ಟ್ರದ ತಳಹದಿ ಮೇಲೆ ನಾವು ನಡೆಯುವಂತಹ ಮಕ್ಕಳಾಗಿ ಏಕತೆ ಮತ್ತು ಭಾವೈಕ್ಯತೆಯಿಂದ ಜೀವನವನ್ನು ಸಾಗಿಸುವಂತಹ ಪ್ರಜೆಗಳಾಗಿ ತಾವು ಹೊರಹೊಮ್ಮಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ.